ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹದ್ದು ಇವತ್ತಿನ ಈ ವಿಶೇಷ ಕಾರ್ಯಕ್ರಮ. ಮೊದಲದಾಗಿ ರಮೇಶ್ ಸಾರಥ್ಯದಲ್ಲಿ ಹಡಪದ ಅಪ್ಪಣ್ಣ ಜಯಂತ್ಯೋತ್ಸವ, ಇನ್ನೊಂದು ಕೆಂಗೇರಿಯಲ್ಲಿ ಮುಂದಿನ ಚುನಾವಣೆಗೆ ಯುವಪಡೆ ಸಜ್ಜು. ಈ ಎರಡು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರುವಂಥದ್ದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಶ್ರೀ ಶಿವಶರಣ ಹಡಪದ ಅಪ್ಪಣ್ಣ ಎಂಟುನೂರ ತೊಂಬತ್ತೊಂದನೆಯ ಜಯಂತ್ಯೋತ್ಸವ. ವಚನ ಕ್ರಾಂತಿಯೊಳಗೆ ವಚನಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಂಥವರ ಬಹುದೊಡ್ಡ ಸಾಲಿನೊಳಗೆ ಅತ್ಯಂತ ಗಣ್ಯಾತಿ ಗಣ್ಯರಲ್ಲಿ ಪ್ರಮುಖರೊಳಗೆ ಗಮನ ಸೆಳೆಯುವಂಥದ್ದು ಹಡಪದ ಅಪ್ಪಣ್ಣ ಅವರು. ಏನು ಬಸವಣ್ಣನವರ ಆಶೀರ್ವಾದದ ಫಲವಾಗಿ ಅಥವಾ ಬಸವಣ್ಣನವರ ಕೃಪೆಯಿಂದ ಹಡಪದ ಅಪ್ಪಣ್ಣನವರಾದಂಥ ಇತಿಹಾಸ ಏನಿದೆ, ಶ್ರೀ ಶಿವಶರಣ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತೊಂದನೆಯ ಜಯಂತ್ಯೋತ್ಸವವನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾಜರಹಳ್ಳಿಯ ನೂರು ಅಡಿ ರಸ್ತೆಯಲ್ಲಿರ್ತಕ್ಕಂಥ ಒಂದು ಸಭಾಂಗಣದೊಳಗೆ, ಅಂದರೆ ಒಂದು ಪ್ರ ಒಂದು ಮೈದಾನದೊಳಗೆ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ನೆರವೇರಿತು. ಅಖಿಲ ಕರ್ನಾಟಕ ಕನ್ನಡ ಸವಿತ ಮಹಾಮಂಡಲದ ಒಂದು ಶಾಖೆಯ ವತಿಯಿಂದ ನಡೆದಂಥ ಕಾರ್ಯಕ್ರಮ, ತಲಘಟ್ಟಪುರ ಶಾಖಾ ವತಿಯಿಂದ ನಡೆದಂಥ ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವದ ಕಾರ್ಯಕ್ರಮ ತಲಘಟ್ಟಪುರ ಶಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರ ಸಾರಥ್ಯದೊಳಗೆ ಅತ್ಯಂತ ಅರ್ಥಪೂರ್ಣವಾಗಿ ನೆರವೇರಿತು. ಹಲವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಡಪದ ಅಪ್ಪಣ್ಣನವರ ಹೆಸರು ಮುಂಚೆ ಏನಿತ್ತು, ಹಡಪದ ಅಪ್ಪಣ್ಣ ಆಗಿದ್ದು ಹೇಗೆ ಅನ್ನುವಂಥ ಒಂದಷ್ಟು ಮಾಹಿತಿಗಳನ್ನು ಅನೇಕರು ಕೊಟ್ಟರು. ರಮೇಶ್ ರವರು ಮಾತನಾಡ್ತಾ ಹಡಪದ ಅಪ್ಪಣ್ಣವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸ್ಕೊಂಡು ಬರ್ತಾ ಇರೋ ಜೊತೆ ಒಳಗೆ ಯಶವಂತಪುರ ಕ್ಷೇತ್ರದಲ್ಲಿ ನಮ್ಮ ಕಚೇರಿಗೆ ಒಂದು ಜಾಗ ಬೇಕು ಅನ್ನುವಂತಹ ಮನವಿಯನ್ನು ಹಲವಾರು ವರ್ಷಗಳಿಂದ ಕೇಳ್ತಾ ಇದ್ದೇವೆ, ಈ ಬಾರಿ ಅದನ್ನು ಬಗೆಹರಿಸ್ಕೊಡಿ ಅನ್ನುವಂಥ ಮನವಿಯನ್ನು ರಮೇಶ್ ಅವರು ಕೂಡ ಮಾಡಿದ್ರು. ಕಾರ್ಯಕ್ರಮದೊಳಗೆ ಹಿರಿಯ ಕಲಾವಿದರಿಗೆ, ಎಸ್ ಎಲ್ ಸಿಗೆ ದ್ವಿತೀಯ ಪಿ ಯು ಸಿ ಉತ್ತೀರ್ಣರಾದಂಥವರಿಗೆ, ಭರತನಾಟ್ಯ ನಡೆಸಿಕೊಟ್ಟಂಥವರಿಗೆ ಸನ್ಮಾನ ಕಾರ್ಯಕ್ರಮವೂ ಕೂಡ ನೆರವೇರಿತು. ಕಾರ್ಯಕ್ರಮದೊಳಗೆ ಗುಡ್ಡೇಮಾರಹಳ್ಳಿಯ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಪೀಠಾಧ್ಯಕ್ಷೆಯಾಗಿರ್ತಕ್ಕಂಥ ಶ್ರೀಮತಿ ಭವ್ಯ ತಾಯಮ್ಮನವರು ಪಾಲ್ಗೊಂಡು ಆಶೀರ್ವಚನವನ್ನು ನೀಡಿದರು. ಅಖಿಲ ಕರ್ನಾಟಕ ಕನ್ನಡ ಸವಿತ ಮಹಾಮಂಡಲದ ರಾಜ್ಯಾಧ್ಯಕ್ಷರಾದ ವೆಂಕಟೇಶ್ ಅವರು ಮಾತನಾಡಿದರು. ಸ್ಥಳೀಯ ಮುಖಂಡರಾಗಿದ್ದ ಭಾರತೀಯ ಜನತಾ ಪಕ್ಷದ ವಿಧಾನಸಭಾ ಕ್ಷೇತ್ರದ ಕಾರ್ಯ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್, ಕಾಂಗ್ರೆಸ್ ಮುಖಂಡರಾಗಿರ್ತ ಅಮೃತ್ ಗೌಡ, ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಅರುಣಕುಮಾರ್ ಅವರು, ಶಿವಮಾದಯ್ಯನವರು, ಲಕ್ಕಣ್ಣನವರು, ಶಿವಣ್ಣನವರು, ಕರ್ಪೂರಿ ಠಾಕೂರ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ ವಾರಿಕರ್ ಅವರು, ಕರ್ನಾಟಕ ಕ್ಷೌರಿಕ ಹಿತರಕ್ಷಣಾ ವೇದಿಕೆಯ ಕಾರ್ಯಾಧ್ಯಕ್ಷ ಎನ್ ವೇಣುಗೋಪಾಲ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಪಾಲ್ಗೊಂಡು ಅನೇಕ ವಿಚಾರಗಳನ್ನು ಹೇಳಿದರು. ಕೆಲವರು ಅತ್ಯಂತ ಪ್ರಮುಖವಾಗಿ ಹೇಳಿದಂಥದ್ದು, ಇವತ್ತು ಸವಿತಾ ಸಮಾಜದವರು ಒಂದು ನಿಮ್ಮ ಮಕ್ಕಳನ್ನು ಓದಿಸಿ ಬೆಳೆಸಿ ಶಿಕ್ಷಣದ ಮೂಲಕವಾಗಿ ದೊಡ್ಡ ಕ್ರಾಂತಿಯನ್ನು ಮಾಡಲಿಕ್ಕೆ ಅವಕಾಶ ಇದೆ, ಶಿಕ್ಷಣಕ್ಕೆ ಒತ್ತು ಕೊಡಿ ಅನ್ನುವಂತಹ ಸಲಹೆಗಳನ್ನು ಕೊಟ್ಟರು. ತಲಘಟ್ಟಪುರ ಶಾಖಾ ಸಮಿತಿಯ ಅಧ್ಯಕ್ಷ ರಮೇಶ್ ಪಿ ಅವರು ಕೂಡ ತಮ್ಮ ಮಾತುಗಳನ್ನು ಆಡಿ ಪ್ರಸ್ತುತ ಇರುವಂತಹ ಸ್ಥಿತಿಗತಿಗಳನ್ನು ವಿವರಿಸಿದರು. ಕಾರ್ಯಕ್ರಮದೊಳಗೆ ಶಾಖೆಯ ಗೌರವಾಧ್ಯಕ್ಷ ಮುನಿರಾಮು, ರವಿ, ರಮೇಶ್, ಹಾಗೆಯೇ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಕುಮಾರ್, ಉಪಾಧ್ಯಕ್ಷ ವೆಂಕಟರಾಜು, ಪ್ರವೀಣ್ ಕುಮಾರ್, ಕುಮಾರ್, ಯೋಗೇಶ್, ಮಧು, ಲೋಕೇಶ್ ಎಚ್ ಆರ್, ಉಮಾಶಂಕರ್, ರಾಘು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಕಿರುತೆರೆ ಹಾಗೂ ಹಿರಿತೆರೆ ನಟಿ ತೇಜಸ್ವಿನಿಯವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ನೆರವೇರಿತು. ಹಲವು ಮುಖಂಡರು ಭಾಷಣವನ್ನು ಕೂಡ ಮಾಡಿದರು. ಹಡಪದ ಅಪ್ಪಣ್ಣ ಕುರಿತಂತೆ ವಿವರಗಳನ್ನು ಕೊಟ್ಟರು. ಕೆಲವೊಬ್ಬರು ಸವಿತಾ ಸಮಾಜದಲ್ಲಿರ್ತಕ್ಕಂಥ ಪರಿಸ್ಥಿತಿ ಕುರಿತಂತೆಯೂ ಕೂಡ ವಿವರಿಸಿದರು. ಅದರ ಪೂರ್ಣ ವರದಿ ನಿಮ್ಮ ಗಮನಕ್ಕೆ.
ಅವರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವದ ಪರವಾಗಿ ಎಲ್ಲ ಬಂದಿರ್ತಕ್ಕಂಥ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೂ ಸ್ವಾಗತ ಕೋರ್ತಾ, ಮೊದಲಿಗೆ ಎಸ್ ಟಿ ಸೋಮಶೇಖರ್ ಗೌಡರು ಮಾಜಿ ಮಂತ್ರಿಗಳು ಹಾಗೂ ನಮ್ಮೆಲ್ಲರ ಶಾಸಕರು ಬರಬೇಕಾಗಿತ್ತು, ಕಾರಣಾಂತರದಿಂದ ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೀವಿ ಅಂತ ಹೇಳಿದ್ದಾರೆ, ಬರ್ತಾರೆ. ದಯವಿಟ್ಟು ಆ ವಿಷಾದ ವ್ಯಕ್ತಪಡಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಭವ್ಯ ತಾಯಮ್ಮನಾದ ತಾಯಮ್ಮರಾದಂತ ಪೀಠಾಧ್ಯಕ್ಷರು ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ದೇವಸ್ಥಾನ ಗುಡೇಮಾರನಹಳ್ಳಿ ಅವರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ.
ಹಡಪದ ಅಪ್ಪಣ್ಣನವರ ಜಯಂತಿಯನ್ನ ಮಾಡ್ತಿರ್ತಕ್ಕಂತಹ ಅಖಿಲ ಕರ್ನಾಟಕ ಕನ್ನಡ ಸವಿತಾ ಮಹಾಮಂಡಳಿಯವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳೋಣ. ಈಗ ಈ ನಮ್ಮ ಕಾರ್ಯ ಕಾರ್ಯಕ್ರಮಕ್ಕೆ ತಮ್ಮ ಸಮಯದ ಸಮಯನೇ ಇಲ್ಲ ಇವ್ರಿಗೆ, ಯಾಕಂದ್ರೆ ಇವರು ಪೀಠ ಅಧ್ಯಕ್ಷರು, ಆದಿಶಕ್ತಿ ಪೀಠ ಅಧ್ಯಕ್ಷರಾದಂತಹ ಮಹೇಶ್ವರಿ ಅಮ್ಮನವರು.
ಸೋದರರು ಹಾಗೂ ನನ್ನ ತಾಯಿ ತಂದೆಯ ಪ್ರತಿರೂಪರು ಎಲ್ಲರಿಗೂ ಹಡಪದ ಅಪ್ಪಣ್ಣ ಜಯಂತ್ಯೋತ್ಸವದ ಶುಭಾಶಯಗಳು. ಎಂಟುನೂರ ಎಂಬತ್ತ ತೊಂಬತ್ತ ಒಂದನೇ ಹಡಪದ ಜಯಂತ್ಯೋತ್ಸವ ಅಂದರೆ ಇದು ಸಾಮಾನ್ಯವಾದ ವಿಚಾರ ಅಲ್ಲ. ಹಡಪದ ಅಪ್ಪಣ್ಣನವರು ಯಾವ ರೀತಿಯಲ್ಲಿ ಬೆಳೆದು ಬಂದರು ಅಂದರೆ ಪ್ರತಿಯೊಬ್ಬ ಮಾನವ ಕುಲಕ್ಕೂ ಇದು ಅರಿವು ಆಗಲೇಬೇಕು. ಅರಿವು ಮೂಡಿಸುವಂತಹ ಕಾಯಕ ಇಂದು ಈ ವಾಜರಹಳ್ಳಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸವಿತಾ ಬಂದು ನಾವೆಲ್ಲರೂ ಒಂದು, ನಾವು ಮನುಕುಲದ ಧರ್ಮಕ್ಕಾಗಿ ಹೋರಾಡಬೇಕೇ ಹೊತ್ತು ಜಾತಿಯ ವಿಚಾರ.
ಆದಿಶಕ್ತಿ ಪೀಠ ಅಧ್ಯಕ್ಷರಾದಂತಹ ಮಹೇಶ್ವರಿ ಅಮ್ಮನವರಿಗೆ ನಮ್ಮೆಲ್ಲರ ಪರವಾಗಿ ಸನ್ಮಾನವನ್ನ ಮಾಡಲಿದ್ದೇವೆ, ನಿಮ್ಮೆಲ್ಲರ ಅದ್ಭುತವಾದ ನಮನಗಳೊಂದಿಗೆ
ಶಿವಶರಣ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮವನ್ನ ನಮ್ಮ ಮನೆಯ ಹಬ್ಬದಂತೆ ಆಚರಣೆ ಮಾಡ್ತಿರ್ತಕ್ಕಂಥ ಗಣ್ಯಾತಿ ಗಣ್ಯರಿಗೆಲ್ಲರಿಗೂ ನಾನು ಶಿರಸ ನಮಸ್ಕರಿಸ್ತಾ, ಅವರ ಆದರ್ಶವನ್ನ ನಮ್ಮ ಬಾಳಲ್ಲೂ ಕೂಡ ನಾವು ಅಳವಡಿಸ್ಕೊಬೇಕು. ಬರೀ ಬಾಳೆ ಹೇಳಬಾರ್ದು, ನಾವು ಅವರ ಆದರ್ಶವನ್ನ ಮೈ.
ಮಾಡಲಿದ್ದೇವೆ. ತಮ್ಮೆಲ್ಲರ.
ಹಮ್ಮಿಕೊಳ್ಳಲಾಗಿರುವ ಹಡಪದ ಅಪ್ಪಣ್ಣನವರ ಎಂಟುನೂರ ಐವತ್ತು ವರ್ಷಗಳ ಜಯಂತ್ಯುತ್ಸವವನ್ನು ನಮ್ಮ ತಲಘಟ್ಟಪುರ ಶಾಖೆಯಿಂದ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇರೋದು ತುಂಬ ಶ್ಲಾಘನೀಯ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಒಂದು ಪ್ರೇರಣೆಯಾಗಿ ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ಇದೇ ರೀತಿಯಾಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಮತ್ತು ಮುಂದಿನ ಪೀಳಿಗೆಗೂ ಸಹ ಸಹಕಾರ ನೀಡುತ್ತಾ ಶಿಕ್ಷಣ, ಧಾರ್ಮಿಕ, ಸಾಮಾಜಿಕ.
ಮಹರ್ಷಿಗಳಿಂದ. ಈ ಸವಿತಾ ಮಹರ್ಷಿಗಳು ಶಿವನ ಕಣ್ಣಿನಿಂದ ಸೃಷ್ಟಿಯಾದಂಥವರು. ಶಿವನ ಆಯುಷ್ ಕರ್ಮಗಳನ್ನು ಮಾಡುವುದರ ಮೂಲಕ ಭಗವಂತನ ಸೃಷ್ಟಿಯಿಂದ ಆದಂಥ ನಮ್ಮ ಸವಿತಾ ಮಹರ್ಷಿಗಳು ಅವರ ಶಿವನ ಕ್ಷೌರಿಕರ್ಮಗಳನ್ನು ಮಾಡಿ ಶಿವನ ಕಡೆಯಿಂದ ವರದಾನವಾಗಿ ಕ್ಷೌರಿಕ ವೃತ್ತಿಯ ಸಲಕರಣೆಗಳು ಹಾಗೂ ಸಂಗೀತ ಸಲಕರಣೆಗಳನ್ನು ವರವಾಗಿ ಶಿವರು ಸವಿತಾ ಮಹರ್ಷಿಗೆ ದಾನವಾಗಿ ಕೊಡ್ತಾರೆ. ಇವತ್ತು ಸಂಗೀತ ಹಾಗೂ ವೃತ್ತಿಗಳನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಇದು ಮೂಲ ಪರಂಪರೆ ಹಾಗೂ ಪೌರಾಣಿಕ ಹಿನ್ನೆಲೆಗಳಾಗಿರುತ್ತದೆ. ಹಾಗೆ ನಮ್ಮ
ಯೋಗಿ ಬಗ್ಗೆ ಹೇಳ್ತಾ ಹೋದ್ರೆ ದಿನನೇ ಸಾಲಲ್ಲ. ಅದೇ ರೀತಿಲಿ ನಮ್ಮ ಸವಿತಾ ಸಮಾಜದ ವೃತ್ತಿ ರಂಗದವರು ಎಲ್ಲರೂ ಕೂಡ ಮೈಗೂಡಿಸ್ಕೊಂಡು ಅವರ ವೃತ್ತಿನ ಮಾಡ್ಕೊಂಡು ಹೋಗ್ತಾ ಬಂದಿರ್ತಾರೆ. ಇದೇ ರೀತಿಲಿ ನಮಗೆ ನಾವು ಅನೇಕ ಸಲ ಮನವಿಯನ್ನ ಮಾಡ್ತಾನೆ ಇದ್ದೀವಿ, ಸರ್ಕಾರಕ್ಕೂ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಶಾಸಕರಾದ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡ್ರಿಗೂ ಕೂಡ ಮನವಿ ಮಾಡ್ತಾನೆ ಬರ್ತಾ ಇದ್ದೀವಿ. ನಮ್ಮ ಸಮಾಜಕ್ಕೆ ಎಲ್ಲಾದ್ರೂ ಒಂದ್ ಕಡೆ ಜಾಗ ಬೇಕು, ನಾವು ಒಂದು ಆಫೀಸ್ಗೋಸ್ಕರ ಎಲ್ಲೂ ಕೂಡ ನಾವು ಜಾಗ ಇರೋದಿಲ್ಲ. ಆದ್ರಿಂದ ಅವ್ರಿಗೆ ಸುಮಾರು ಸಲ ಮನವಿ ಮಾಡ್ತಾನೆ ಇದ್ದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರುಗಳು ತಾವು ಅವ್ರ ಗಮನಕ್ಕೆ ತಂದು ನಮ್ಮ ಸಣ್ಣ ಸಮಾಜವನ್ನ ಅವ್ರ ಜೊತೆಲಿ ಸೇರ್ಸ್ಕೊಂಡು ನಮ್ಮನ್ನ ಮೇಲ್ ತರಬೇಕು ಅಂತ ನಮ್ಮ ಮುಖಂಡರಲ್ಲೂ ಮನವಿ ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಸಮಾಜವನ್ನ ಬಹಳ ಪ್ರಾಮುಖ್ಯತೆವಾಗಿ ಇಲ್ಲಿನ ಮುಖಂಡರು ಅರ್ಥ ಗಂಭೀರವಾಗಿ ಬಿಂಬಿಸ್ತಾರೆ. ನಮ್ಮ ಸಮಾಜದ ಎಲ್ಲಾ ಸದಸ್ಯರನ್ನು ಅಣ್ಣ ತಮ್ಮಂದಿರ್ತಾರೆ.
ಪಕ್ಷವಾಗಿ ಪಕ್ಷಾತೀತವಾಗಿ ಒಂದು ಕಟ್ಟೆ ಕಡೆಯ ಸಮಾಜ ಆದರೂ ಕೂಡ ನಾವೆಲ್ಲರೂ ಕೂಡ ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡ್ಕ ಮಾಡ್ತಾ ಬರ್ತಾನೆ ಇದ್ದೇವೆ. ಮುಂದೆನೂ ಕೂಡ ನಾವು ಮಾಡ್ತೇವೆ. ಮುಂದೆನೂ ಕೂಡ ನಿಮ್ಮ ಸಮಾಜ ಜೊತೆ ನಾವಿದ್ದೇವೆ. ಈಗ ರಮೇಶ್ ಅವರು ನಿವೇಶನ ಸಾಕಷ್ಟು ಸರಿ ಕೇಳ್ಕೊಂಡಿದ್ದಾರೆ, ಸರ್ಕಾರಕ್ಕೂ ಕೊಟ್ಟಿದ್ದಾರೆ, ಶಾಸಕರು ಕೊಟ್ಟಿದ್ದಾರೆ. ಬಟ್ ನಮ್ಮಲ್ಲಿ ವಿಪರ್ಯಾಸ ಏನು ಅಂತಂದ್ರೆ, ಇಲ್ಲೆಲ್ಲ ಬಿ ಡಿ ನೋಟಿಫಿಕೇಶನ್ ಆಗಿ ಬಿ ಡಿ ಇಂದ ಬಿ ಬಿ ಯಾವ ಯಾವುದು ಕೂಡ ಇನ್ನೂ ಹ್ಯಾಂಡ್ ಓವರ್ ಆಗಿಲ್ಲ. ಇವರು ಒಂದು ಹತ್ತು ಹದಿನೈದು ವರ್ಷದಿಂದ ಈ ಬೇಡಿಕೆ ಇತ್ತು ಅಂತಂದ್ರೆ, ಅವತ್ತು ನಮ್ಮ ಈ ಭಾಗದಲ್ಲಿ ಶಶಿ ಅವರು ಇದ್ರು, ರಾಮಸ್ವಾಮಣ್ಣವರು ಇದ್ರು.
ಮಾಡಿದಾಗ ಅವರು ಇದು ಮಾಡಿಕೊಂಡು ಈ ಈ ಇದನ್ನು ಹಡಪನ ಅಪ್ಪಣ್ಣನವರು ಅಂತ ಮಾಡಿದ್ದಾರೆ. ಇಲ್ಲಿ ಈ ಐದಾರು ವರ್ಷದಿಂದ ಈ ಭಾಗದಲ್ಲಿ ನಮ್ಮ ತಲಘಟ್ಟಪುರ ಪಂಚಾಯತಿಗೆ ಸೇರಿರುವಂಥ ಭಾಗದಲ್ಲಿ ಕೆಲವರು ಮುನ್ರಾಮು ಅಂತ ನಮ್ಮೂರಲ್ಲಿ ಗಾಣಿಗರ
ಒಂದೇ ಅಸ್ತ್ರ ಈ ಸಂಘಟನೆ ಅಲ್ಲ, ಶಿಕ್ಷಣ. ಎಲ್ಲಿವರೆಗೂ ಶಿಕ್ಷಣ ಬಲಿಷ್ಠವಾಗಿ ಬೆಳೀತದೋ ಅಲ್ಲಿವರೆಗೂ ನೀವು ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ಸುಖವಾಗಿರ್ತೀರ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು.
ಹಡಪದ ಅಪ್ಪಣ್ಣನವರು ಬಹಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಕೂಡಲ ಸಂಗಮದ ನಮ್ಮೇನ್ ಬಸವಣ್ಣ ಅವರಿದ್ರು, ಅವ್ರ ಜೊತೆಲಿ ಬಹಳ ಒಂದು ಒಡನಾಟ ಇಟ್ಕೊಂಡಿದ್ದವರು ಅಂತ ಆಗ್ಲೇ ನಾನು ಬುಕ್ ನೋಡ್ಬೇಕಾದ್ರೆ ಅದನ್ನ ಓದ್ದೆ. ನಾವಿವತ್ತು ಅವರ ಏನೊಂದು ಸಿದ್ಧಾಂತಗಳಿದೆ ನಾವೆಲ್ಲರೂ ಕೂಡ ನಾವು ಇವತ್ತು ರೂಢಿಸ್ಕೊಬೇಕಾಗತ್ತೆ. ಇವತ್ತು ನಮ್ಮ ಆಗ್ಲೇ ವೇಣು ಸರ್ ಅವ್ರು ಮಾತಾಡ್ಬೇಕಾದಾಗ ಅವರ ವೃತ್ತಿ ಬಗ್ಗೆ ಹೇಳ್ತಾ ಇದ್ರು. ಇವತ್ತು ನಿಮ್ಮ ಒಂದೊಂದು ವೃತ್ತಿಲಿ ನಾವೇನ್ ಏನಿವತ್ತು ನಾವಿನ್ನ ಈ ಒಂದು ಹಳ್ಳಿ ಭಾಗದಲ್ಲಿ ಇದ್ದೀರಿ, ನಾವೆಲ್ಲರೂ ಕೂಡ ಇನ್ನ ಇವತ್ತು ಒಂದು ಚಿಕ್ಕ ಅಂಗಡಿ ಇಟ್ಕೊಂಡು ನಾವೆಲ್ಲ ಇನ್ನ ಚಿಕ್ಕದಾಗಿ ನಾವಿನ್ನ ನಮ್ಮ ವೃತ್ತಿನ ಮಾಡ್ಕೊಂಡಿದ್ದೀರಿ. ಆದ್ರೆ ಇವತ್ತು ನಿಮ್ಮ ಒಂದು ವೃತ್ತಿ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಇವತ್ತು ಯಾರು ಕೂಡ ನೀವು ಅನ್ಕೊಂಬಾರ್ದು ನಮ್ಮ ವೃತ್ತಿಲಿ ನಾವು ಬಹಳ ಹಿಂದೆ ಇದ್ದೀರಿ ಅಂತ. ನೀವೆಲ್ಲ ನಿಮ್ ವೃತ್ತಿಲಿ ಬಹಳ ಮುಂದೆ ಇದ್ದೀರಾ. ಇವತ್ತು.
ಸರ್ಕಾರ ಇದೆ, ನಮ್ಮ ಇವ್ರು ಎಸ್ ಟಿ ಸೋಮಶೇಖರ್ ಸಾಹೇಬ್ ಚೆನ್ನಾಗಿದ್ದಾರೆ. ನೀವು ಇನ್ನೊಂದು ಮನವಿ ಕೊಡಿಸಿ, ನಾನು ಬೇಕಾದ್ರೆ ವ್ಯವಸ್ಥೆ ಮಾಡಿ ಎಲ್ಲಿ ಜಾಗ ಇದೆ ಅಂತ ಕೊಡ್ಸೋಕೆ ತಯಾರಿದ್ದೀನಿ. ಅದು ಬಿಟ್ಬಿಟ್ಟು ಅನ್ನೋ ಹತ್ತು ಹತ್ತು ವರ್ಷದಿಂದ ಆಗಿಲ್ಲ ಆಗಿಲ್ಲ ಅಂತಂದ್ರೆ ಪಾಪ ಏನ್ ಮಾಡ್ತಾರೆ, ಅವ್ರು ಜಾಗ ಸಿಕ್ಕಲ್ಲ. ಬೇರೆ ಹೋಗಿ ಇಪ್ಪತ್ತು ವರ್ಷ ಆಯ್ತು. ಅದಕ್ಕೋಸ್ಕರನೇ ನೆಕ್ಸ್ಟ್ ಇನ್ನೊಂದು ಅರ್ಜಿ ಕೊಡಿ. ನಾನೇ ಇವಾಗ ನಮ್ಮೂರ್ದ ಹತ್ತು ಎಕರೆ ಮಸಣ ಬೇಕಾಗಿತ್ತು, ಮತ್ತೆ ಆರ್ಡರ್ ಮಾಡಿಸ್ದೆ. ಹತ್ತು ಎಕರೆ ಮಸಣ ಆರ್ಡರ್ ಮಾಡಿಸ್ದೆ. ನಾನು ಒಬ್ಬನಿಗೋಸ್ಕರ ಮಾಡಿಲ್ಲ, ಸಮಾಜ.
ಅಖಿಲ ಕನ್ನಡ ಕನ್ನಡ ಸವಿತಾ ಮಹಾಮಂಡಲದ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವ ನಡೆಸಿದಂತಹ ವಿವರ ನಿಮಗೆ ಕೊಟ್ಟಿದ್ದೇನೆ. ಆಗಲೇ ಹೇಳಿದೆ, ಒಂದು ಧಾರ್ಮಿಕ ಕಾರ್ಯಕ್ರಮ, ಇನ್ನೊಂದು ರಾಜಕೀಯ ಬರುತ್ತೆ. ಕೆಂಗೇರಿ ಒಳಗೆ ಮುಂದಿನ ಚುನಾವಣೆಗೆ ಯುವ ಪಡೆ ಸಜ್ಜು, ಏನು ದೊಡ್ಡ ವಿಚಾರನ ಅಂತ ಅನ್ನಬಹುದು. ಹೌದು, ಒಂದು ಅರ್ಥದೊಳಗೆ ಎಲ್ಲೋ ಒಂದು ಕಡೆಗೆ ಕ್ರಾಂತಿ ಆಗ್ತಾ ಇದೆಯಾ ಅಥವಾ ಇನ್ನೇನಾದ್ರು ಆಲೋಚನೆಯ ಬರ್ತಾ ಇದೆಯಾ ಅನ್ನುವಷ್ಟರ ಮಟ್ಟಿಗೆ ಕೆಂಗೇರಿ ಕೆಂಗೇರಿ ಉಪನಗರೊಳಗೆ ಒಂದು ಕ್ರಾಂತಿ ಆಗುವತ್ತ ಒಂದಷ್ಟು ಯುವ ಪಡೆ ಮುಂದಾಗ್ತಾ ಇದೆಯೇನೋ ಅನ್ನುವಂತಹ ವರದಿ ಬಂದಿರತಕ್ಕಂಥದ್ದು. ಯಾಕೆ ಅಂತೇಳಿದ್ರೆ ಪಕ್ಷಗಳು, ಪಕ್ಷದ ನಾಯಕರುಗಳು, ಮೊದಲನೇ ಸಾಲಿನ ನಾಯಕರು, ಎರಡನೇ ಸಾಲಿನ ನಾಯಕರು, ಏನೂ ಅಲ್ಲದೆ ಇರ್ತಕ್ಕಂಥ ಇವೆಲ್ಲರೂ ಕೂಡ ಎಲ್ಲ ಕಡೆಗೂ ಎಲ್ಲ ಪಕ್ಷದಲ್ಲೂ ಇರ್ತಾರೆ. ಅದು ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಮತ್ತೊಂದಾಗ್ಬೋದು. ಅತ್ಯಂತ ಪ್ರಮುಖವಾಗಿ ಯಶವಂತಪುರ ಕ್ಷೇತ್ರವನ್ನು ಪ್ರಸ್ತುತ ಗುರುತಾ ಗುರುತಿಸ್ತಾ ಇರ್ತಕ್ಕಂಥದ್ದು ಎಸ್ ಟಿ ಸೋಮಶೇಖರ್ ಅನುಯಾಯಿಗಳನ್ನು. ಯಾಕೆ ಅಂತೇಳಿದ್ರೆ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಸಚಿವರಾದರೂ, ಕಾಂಗ್ರೆಸ್ನ ಶಾಸಕರಾಗಿದ್ದರು, ಈ ಕಾಂಗ್ರೆಸ್ನಲ್ಲಿ ಇದ್ದಾರೆ ಅನ್ನುವಂಥದ್ದು ಇರುವ ಸಂದರ್ಭದೊಳಗೆ ಅವರ ನಾಯಕರುಗಳು ಅಂದರೆ ಅವರ ಅನುಯಾಯಿಗಳು, ಅವರ ಶಿಷ್ಯರು ಏನಿದ್ದಾರೆ ನಡೆದುಕೊಳ್ಳುತ್ತಿರುವಂತಹ ರೀತಿಯ ವಿರುದ್ಧವಾಗಿ ಒಂದು ಪಡೆ ಬೇರೆ ರೀತಿಯ ವಿಚಾರಕ್ಕೆ ಸಜ್ಜಾಗಿದೆ ಅನ್ನುವಂಥದ್ದು. ಇದು ಹೇಗೆ ಸಾಧ್ಯ? ಒಂದು ಸ್ವಲ್ಪ ವಿವರವನ್ನು ಕೊಟ್ಟು ಬಿಡ್ತೇನೆ ನಿಮಗೆ. ಇತ್ತೀಚೆಗೆ ಕೆಲವೊಬ್ಬರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೆಲವೊಬ್ಬರು ಭಾಗವಹಿಸಿದಂಥದ್ದು ಕೂಡ ಕೋಪಕ್ಕೆ ಕಾರಣಕರ್ತವಾಗಿರ್ತಕ್ಕಂಥದ್ದು. ಅದು ತಪ್ಪು ಸರಿ ಎನ್ನುವಂಥ ವಾದ ಜೊತೆಗೆ ನೇರವಾಗಿ ರುದ್ರೇಶ್ ಅವರು ಅಭ್ಯರ್ಥಿ ಅಂತ ಹೇಳಿದಾಗ ಸೋಮಶೇಖರ್ ಅವರಿಂದ ಸಹಕಾರ ಪಡೆದಂಥವ್ರು ಅವರ ಪಕ್ಕದಲ್ಲಿ ನಿಂತು ಚಪ್ಪಾಳೆಯನ್ನು ತಟ್ಟಿದ ತಪ್ಪಲ್ವೇ?
ಅಭಿನಂದಿಸುವುದು ತಪ್ಪಲ್ಲ. ಸೋಮಶೇಖರ್ ಅವರ ವಿರುದ್ಧ ಇನ್ನೊಬ್ಬ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದಾಗ ಅಲ್ಲಿ ನೀವು ಇರ್ತೀರಿ ಅಂತ ತಪ್ಪಲ್ವಾ ಅನ್ನುವಂಥದ್ದು ಒಂದು ಮಾತುಗಳು ನಡೀತಾ ಇರ್ತಕ್ಕ ಒಂದು ಚರ್ಚೆ. ಅದಿರಲಿ ಬಿಡಿ, ಅದು ರಾಜಕೀಯದ ವಿಚಿತ್ರವಾದ ಚರ್ಚೆ, ಅದು ಬೇಡ ಅದು. ಆದರೆ ಈಗ ಆಗುತ್ತಿರುವುದೇ ಬೇರೆ. ಏನದು? ಇತ್ತೀಚೆಗೆ ಸೋಮಶೇಖರ್ ಅವರು ತಮ್ಮ ಕಚೇರಿಯಲ್ಲಿ ಒಂದು ಸಭೆಯನ್ನು ನಡೆಸಿದ ಸಂದರ್ಭದೊಳಗೆ ಯಾರು ಕೂಡ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇದ್ದಾರೋ ಮಾಡ್ತಾ ಇಲ್ವೋ ಅನ್ನುವಂಥ ಸ್ವಲ್ಪ ಗರಂ ಆದರು ಅಂತ ಹೇಳಿ ಅಂತ. ಗರಂ ಆದಾಗ ಬೇರೆಯವರ ಮೇಲೂ ಕೂಡ ಹೇಳಿದ್ದಾರೆ, ನಿಮಗೆ ಅನುಕೂಲ ಮಾಡಿಕೊಟ್ಟಿದ್ರು ಕೂಡ ನೀವೇನೂ ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟಿಲ್ಲ ಅಂದರೆ ಹೇಗೆ, ಒಂದು ಟಾಂಗ್ ಕೊಡಬೇಕಲ್ವ, ನೀವಿದ್ದೇನು ಪ್ರಯೋಜನ ಅನ್ನುವಂಥದ್ದನ್ನು ಒಂದು ಸಮಾಜದ ಮುಖಂಡರಿಗೆ ಮಾತನ್ನು ಆಡಿದ್ರು ಅನ್ನುವಂತಹ ಒಂದು ಸುದ್ದಿ ಒಂದು ಕಡೆಗಾದರೆ, ಮುಂದಿನ ಬಿ ಬಿ ಎಂ ಪಿ ಅಥವಾ ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ ವಾರ್ಡ್ ಅಧ್ಯಕ್ಷಗಳು ಏನಿದ್ದಾರೆ ಅವರೇ ಅಭ್ಯರ್ಥಿಗಳಾಗ್ತಾರೆ, ಹಾಗಾಗಿ ಕೆಲಸವನ್ನು ಮಾಡಿ ಅಂತ ಫರ್ಮಾನ್ ಹೊರಡಿಸಿದ್ರು. ಆ ಹಿನ್ನೆಲೆಗೆ ಬಿಳಿ ಬಿಳಿ ಗರಿ ಗರಿ ಬಟ್ಟೆಯನ್ನು ಹೊಲಿಸ್ಕೊಂಡಂಥವ್ರು ಒಂದಷ್ಟು ಕೋಪ ಆಗಿಬಿಟ್ಟಿದ್ದಾರೆ. ಸೋಮಶೇಖರ್ ಮುಂದೆ ಮಾತಾಡಾಗಿಲ್ಲ. ಬಿಡಿ, ವಾರ್ಡ್ ಅಧ್ಯಕ್ಷ ಕೆಲಸ ಮಾಡ್ಕೊಳ್ಳಿ, ಅವರೇ ಗೆದ್ದುಕೊಳ್ಳಿ, ಅದೆಷ್ಟು ಮಟ್ಟಿಗೆ ಗೆಲ್ತಾರೆ ಗೆಲ್ಲಿ ನೋಡೇ ಬಿಡೋಣ ಅನ್ನುವಷ್ಟರ ಮಟ್ಟಿಗೆ ಕೆಲವೊಬ್ಬರು. ಇನ್ನು ಕೆಲವೊಬ್ಬರು ಒಂದು ವೇಳೆ ಟಿಕೆಟ್ ಕೊಟ್ಟರೆ ಬೇರೆ ಪಕ್ಷ ಟಿಕೆಟ್ ತರಬಹುದಾ ಅನ್ನುವಂಥದ್ದು ಒಂದು ಗುಂಪು, ಇನ್ನೊಂದು ಗುಂಪು ನೋಡೋಣ ಏನಾಗುತ್ತೋ ಆಗಲಿ ಕೆಟಗರಿ ಬರಬೇಕಲ್ಲ ಅಂತ ಮತ್ತೊಂದು ಗುಂಪು. ಹೀಗೆ ಚಟುವಟಿಕೆಗಳು ಒಂದು ಕಡೆಗಾದರೆ, ಇನ್ನೊಂದು ಕಡೆಗೆ ಏನಾಗಿದೆ ಅಂತಂದರೆ, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಜನರನ್ನು ಸೇರಿಸುವಂಥ ಹೊಣೆಗಾರಿಕೆಯನ್ನು ಹೊತ್ತುಕೊಂಡಂಥ ಕೆಲವೊಂದು ಯುವ ಪಡೆಗಳು ಮುಂದಿನ ಸಾಲಿಗೆ ಬರಲಿಕ್ಕೆ ಕೆಲವೊಬ್ಬರು ನಾಯಕರು ಬಿಟ್ಟುಕೊಟ್ಟಿರಲಿಲ್ಲವಂತೆ, ಅವರನ್ನು ಪರಿಚಯವೇ ಮಾಡಿಸುವ ಪ್ರಯತ್ನವನ್ನು ಮಾಡಿರಲಿಲ್ಲ. ಜನನ ಸೇರಿಸ್ತಿದ್ದರವರೇ, ಕಾರ್ಯಕ್ರಮ ಮಾಡೋದಕ್ಕೆ ಪೂರ್ಣ ಪ್ರಮಾಣದ ನೆರವು ಅವ್ರದೇ. ಆದರೆ ಶೋ ಪೀಸ್ಗಳು ಪ್ರಮುಖ ಸಾಲಿನಲ್ಲಿ ಇದ್ದರು. ಅಣ್ಣ, ಅಕ್ಕ, ತಮ್ಮ, ಚಿಕ್ಕಪ್ಪ ಅಂದ್ಕೊಂಡು ನಾವೇ ಮಾಡಿದ್ದೇವೆ ಅಂತೇಳಿ ಸೋಮಶೇಖರ್ ಮುಂದೆ ಪೋಸ್ಟ್ ತಗೋತಾ ಇದ್ರಂತೆ. ಹಾಗಾಗಿ ನಮ್ಮನ್ನೇ ಕಡೆಗಣಿಸಿರುವುದರಿಂದ ನಾವೀಗ ಒಂದು ಪಡೆಯನ್ನು ಕಟ್ಟಿಕೊಂಡು ಮುಂದಿನ ಚುನಾವಣೆಯೊಳಗೆ ಅವರಿಗೆ ಚಮಕ್ ಕೊಡ್ತೇವೆ. ಅವರಿಗೆ ಅಂದರೆ ಸೋಮಶೇಖರ್ಗಲ್ಲ, ಆಮೇಲೆ ತಪ್ಪು ತಿಳ್ಕೊಂಬಿಟ್ಟಿರಿ, ಸೋಮಶೇಖರ್ಗೆ ಚಮಕ್ಕಲ್ಲ. ಸೋಮಶೇಖರ್ ಅವರು ಈಗ ಕೆಲವೊಬ್ಬರು ನೀನು ಗುರುತಿಸಿದ್ದಾರೆ ನಾಯಕರು ಅಂತ. ಆ ನಾಯಕರು ಯಾರೂ ಕೂಡ ಸ್ವಯಂ ಶಕ್ತಿಯಿಂದ ಒಂದು ಕಾರ್ಯಕ್ರಮವನ್ನು ಮಾಡಿಲ್ಲ, ಒಂದು ವಿಚಾರದ ಜನನ ಸೇರಿಸಿಲ್ಲ. ಸೇರಿಸಿರೋರು ನಾವೇ, ಎ ಇಂದ ಜಡ್ವರೆಗೂ ಹೆಸರಿರುವಂಥವ್ರು ನಾವು ಸೇರಿಸಿದ್ದೇವೆ. ಹಾಗಾಗಿ ನಾವು ಚುನಾವಣೆಗೆ ನಿಲ್ತೇವೆ, ಟಿಕೆಟ್ ಕೊಡಲಿಲ್ವಾ, ನಿಂತಂಥ ಅಭ್ಯರ್ಥಿಯ ಸೋಲಿಗೆ ನಾವು ಕಾರಣರಾಗ್ತೇವೆ, ಗೆಲ್ಲದಿದ್ದರೂ ಪರವಾಗಿಲ್ಲ ಅನ್ನುವಂಥ ಒಂದು ಯುವ ಪಡೆ ಸಜ್ಜಾಗಿದೆ. ಆ ಯುವ ಪಡೆಗೆ ಮತ್ತೊಬ್ಬರು ಆಶೀರ್ವಾದದ ಫಲವಾಗಿ ನಿಂತು ಬಿಟ್ಟಿದ್ದಾರೆ. ನಾನು ನಿಮ್ಮ ಪ್ರಚಾರಕ್ಕೆ ಬರ್ತೇನೆ ಅಂಥೇಳಿ ಅಂತ. ಆ ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಏನು ಆಶೀರ್ವಾದ ಮಾಡ್ತಾಳೋ ನನಗೆ ಗೊತ್ತಿಲ್ಲ, ಇದು ಹೇಳಿದಾಗ ಅರ್ಥ ಆಗತ್ತೆ ಯಾರು ಅವ್ರಿಗೆ ಬೆಂಗಾವಲಾಗಿ ನಿಂತಿದ್ದಾರೆ ಅಂತೇಳಿ ಅಂತ. ಹಾಗಾಗಿ ಕೆಂಗೇರಿಯೊಳಗೆ ನಡೆಯುವ ಮುಂದಿನ ಚುನಾವಣೆ ಅಂದರೆ ಅದು ಬಿ ಬಿ ಎಂ ಪಿಯೋ ಗ್ರೇಟರ್ ಬೆಂಗಳೂರೋ ಮತ್ತೊಂದು ಮುಗಿದೊಂದು ಚುನಾವಣೆಗೆ ಯುವ ಪಡೆ ಸಜ್ಜಾಗಿದೆ. ಅದು ಕೈ ಕೊಡುತ್ತಾ, ಕಮಲ ಹಿಡಿಯುತ್ತಾ ಅಥವಾ ಇಂಡಿಪೆಂಡೆಂಟಾಗಿ ನಿಲ್ಲುತ್ತಾ ಗೊತ್ತಿಲ್ಲ. ಒಟ್ಟಿನೊಳಗೆ ನಾನೇ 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 ನಾಯಕ ನಾಯಕಿ ಎನಿಸಿಕೊಂಡವರಿಗೆ ಟಕ್ಕರ್ ಚಕ್ಕರ್ ಕೊಡೋದಕ್ಕೆ ಈ ಯುವ ಪಡೆ ಸಜ್ಜಾಗಿದೆ. ಇದು ಮುಂದೆ ಬೇರೆ ಚುನಾವಣೆಗೂ ಏನಾದರೂ ಗೊತ್ತಿಲ್ಲ, ನೋಡೋಣ, ಅವತ್ತಿಗೆ ಕಾದು ನೋಡೋಣ ಅಂತ ಹೇಳ್ತಾ, ಇದು ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಶೆಡ್ ಹೊಡೆಯುವುದಕ್ಕೆ ಸಜ್ಜಾಗಿರುವ ಕೆಂಗೇರಿಯ ಯುವ ಪಡೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.